ದಯಮಾಡಿ ಎಲ್ಲರೂ ಕೂಡ ಈ ಒಂದು ನಮ್ಮ ಯಡಿಯೂರಪ್ಪನವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಕೂಡ ಈ ಒಂದು ಸಂದರ್ಭ ಒಂದು ಗೌರವವನ್ನು ಸಲ್ಲಿಸಬೇಕಾಗಿ ಕಾರ್ಯಕರ್ತ ಬಂಧುಗಳು ಕೂಡ ಈ ಕಡೆ ಚೇರ್ಗಳು ಖಾಲಿ ಇದೆ, ಅಲ್ಲಿ ಬಂದು ಆಶೀರ್ವಾದ.
ಆನಂದದ ವಿಷಯ, ಯಡಿಯೂರಪ್ಪ ಬಂದಾಗ ಮಳೆ ಬರುತ್ತೆ ಅನ್ನೋದು ಒಂದು ಆನಂದದ ವಿಷಯ. ಇವತ್ತು ಮಳೆ ಬಂದಿದೆ, ಕೆರೆ ತುಂಬಿದೆ ಅನ್ನೋ ಮಾತನ್ನ ಸುರೇಶ್ ಅವರು ಹೇಳಿದರು. ಸಂತೋಷದ ವಿಷಯ. ಈಗ ರಣಗಟ್ಟೆ ಕಾರ್ಯಕ್ರಮದ ಬಗ್ಗೆ ಕೆಲವು ಮಾತುಗಳನ್ನ ಲಿಂಗೇಶ್ ಹೇಳಿದರು, ಸುರೇಶ್ ಹೇಳಿದರು. ಏತ ನೀರಾವರಿ ಬಗ್ಗೆ ಕೂಡ ನಮ್ಮ ಗೌರವಾನ್ವಿತ ಶಾಸಕರು ಪ್ರಸ್ತಾಪ ಮಾಡಿದ್ದಾರೆ. ಇವತ್ತು belur, ಹಳೇಬೀಡು ಈ ಎಲ್ಲ ದೇವಸ್ಥಾನಗಳು ನಮ್ಮ ರಾಷ್ಟ್ರದ ಸ್ಥಾನ ಪಡೆದಿರುವುದು ನಮ್ಮೆಲ್ಲರಿಗೂ ಹೆಮ್ಮೆ. belur, ಹಳೇಬೀಡು ಅಂತಹ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಇವತ್ತು ಹಳೇಬೀಡಿನಲ್ಲಿ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ನಾನು ಹೆಚ್ಚು ಮಾತನಾಡಲಿಕ್ಕೆ ಹೋಗಲ್ಲ. ಮೈಸೂರಿನಲ್ಲಿ ಎಲ್ಲ ಮತಗಟ್ಟೆಗಳಿಗೂ ಯಾವ್ಯಾವ ರೀತಿ ಜವಾಬ್ದಾರಿಯಿಂದ ನಾನು ಪ್ರಧಾನಮಂತ್ರಿಗಳಿಗೆ ಮೊನ್ನೆ ಚಿಕ್ಕಬಳ್ಳಾಪುರದಲ್ಲಿ, ನಾವಿಬ್ಬರು ಮೈಸೂರಲ್ಲಿ 28 ಸ್ಥಾನಗಳನ್ನು ನಮ್ಮ ಕಾರ್ಯಕರ್ತರ, ಎರಡೂ ಪಕ್ಷಗಳ ಕಾರ್ಯಕರ್ತರ ಶ್ರಮದ ಫಲದಿಂದ, ಶಾಸಕರ ಶ್ರಮದ ಫಲದಿಂದ, ಮಾಜಿ ಮಂತ್ರಿಗಳ ಶ್ರಮದ ಫಲದಿಂದ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿಯ ಪದಾಧಿಕಾರಿಗಳು ಅವರ ಶ್ರಮದ ಫಲದಿಂದ, ಈ ಸಭೆಯಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಯುವಕರ ಶ್ರಮದ ಫಲದಿಂದ ನಾವು ಒಂದು ಆತ್ಮವಿಶ್ವಾಸದಲ್ಲಿ ಭರವಸೆ ಕೊಟ್ಟಿದ್ದೇವೆ. 28 ಸ್ಥಾನಗಳನ್ನು ನಾವು ಗೆಲ್ತೇವೆ. ಈ ಮಾತನ್ನು ಮುಂದೆ ನಾನು ಭರವಸೆ ಕೊಟ್ಟಿದ್ದೇನೆ. ಇದರಲ್ಲಿ ಹಾಸನ ಲೋಕಸಭಾ ಕ್ಷೇತ್ರವು ಒಂದು. ಅದರಿಂದ ಇವತ್ತು ಸುರೇಶ್ ಅವರು ಮಾತನಾಡುವಾಗ ಸುಮಾರು 3 ಲಕ್ಷ ಮತಗಳ ಅಂತರದಲ್ಲಿ ನಾವು ಗೆಲ್ಲಿಸ್ತೇವೆ ಅನ್ನೋ ಮಾತನ್ನು ಸುರೇಶ್ ಅವರು ಇವತ್ತು ಅತ್ಯಂತ ಜನಪ್ರಿಯ ಶಾಸಕರಾಗಿ ಏನು ಕೆಲಸ ಮಾಡ್ತಾ ಇದ್ದಾರೆ. ಅವರು, ಅನಂತ ಸುಬ್ಬರಾವ್ ಅವರು, ನಮ್ಮ ಶಾಸಕರು 3 ಜನ ಒಟ್ಟಿಗೆ ಕೂತು ರಾಮಚಂದ್ರ ಬಿಜೆಪಿ ಅಧ್ಯಕ್ಷರು, ಅವರ ಹೆಸರು ಆನಂದ್ ಅವರು, ಇವರೆಲ್ಲರೂ ಒಟ್ಟಿಗೆ ಕೂತು ಪಕ್ಷಗಳ ಕಾರ್ಯಕರ್ತರ ಒಂದು ವಿಶ್ವಾಸಕ್ಕೆ ತಕ್ಕಂತೆ ಏನು ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಇಲ್ಲಿಯವರೆಗೆ ನಾನು ಮೊನ್ನೆ ಬಂದಾಗ ಎಲ್ಲ ತಿಳ್ಕೊಂಡಿದ್ದೇನೆ. ನನಗೆ ಆತ್ಮವಿಶ್ವಾಸ ಇದೆ. ಮುಂದಿನ 4 ದಿನ ತಮ್ಮಲ್ಲಿ ವಿನಂತಿ ಮಾಡ್ತೇನೆ, ತಾವು ತಮ್ಮ ಎಲ್ಲ ಶಕ್ತಿಯನ್ನು, ತಮ್ಮ ಸಂಬಂಧಿಕರು, ತಮ್ಮ ಅಭಿಮಾನಿಗಳು, ನಿಮ್ಮಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಲ್ಲೂ ಇವತ್ತು ಮೊಬೈಲ್ ಫೋನ್ಗಳಿದೆ, ಕಾಂಟ್ಯಾಕ್ಟ್ ಮಾಡಿ. ಇಡೀ ಈ ಕ್ಷೇತ್ರ ಅಷ್ಟೇ ಅಲ್ಲ, ನಿಮ್ಮ ಸಂಬಂಧ ಎಲ್ಲರಲ್ಲಿ ಸಂಪರ್ಕ ಮಾಡಿ. ಯಾವ ಈ ಕ್ಷೇತ್ರದ ಶಾಸಕರು 3 ಲಕ್ಷ ಅಂತರದ ಒಂದು ನಮ್ಮ ಪಕ್ಷದ NDA ಪಕ್ಷದ ಅಭ್ಯರ್ಥಿ ಗೆಲ್ಲಿಸಲಿಕ್ಕೆ ಅವರು ಏನು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ, ಅದು ಕಾರ್ಯರೂಪಕ್ಕೆ ಬರಲಿಕ್ಕೆ ತಾವೆಲ್ಲ ಶ್ರಮ ಪಡಬೇಕು ಅಂತ ಹೇಳಿ ನಾನು ಕೈ ಮುಗಿದು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಯಡಿಯೂರಪ್ಪನವರು ಶಿಕಾರಿಪುರಕ್ಕೆ ಹೋಗಬೇಕು, ಶಿವಮೊಗ್ಗಕ್ಕೆ ಹೋಗಬೇಕು. ಅವ್ರ ಕಾಲ ಬಹಳ ಅಮೂಲ್ಯವಾದ.
ನಾನು ಹೆಚ್ಚು ಕಾಲವನ್ನು ತೆಗೆದುಕೊಳ್ಳಲಿಕ್ಕೆ ಹೋಗಲ್ಲ. ಇಲ್ಲಿ ಏನು ಕೆಲಸ ಆಗಬೇಕು ಅನ್ನೋದು ಎರಡು ಮೂರು ವಿಷಯ ಹೇಳಿದ್ರೆ, ಇದ್ರ ಬಗ್ಗೆ ನಮ್ಮ ಹಂತದಲ್ಲಿ ನಾವೇನ್ ಮಾಡಬೇಕು ಅನ್ನೋ ಜವಾಬ್ದಾರಿ ಅದನ್ನು ನಾವು ತೆಗೆದುಕೊಳ್ತೇವೆ. ಆ ವಿಷಯದಲ್ಲಿ ಹಿಂದೆ ಬೀಳೋದಿಲ್ಲ. ನಾ ಇನ್ನೂ 2 ವರ್ಷ ರಾಜ್ಯಸಭಾ ಸದಸ್ಯನಾಗಿರ್ತೇನೆ. ದೆಹಲಿಯಿಂದ ಏನೇ ಮಂಜೂರಾತಿ ಬೇಕು ಅಂತ ಹೇಳಿದ್ರು ಅದನ್ನು ಕೊಡಿಸ್ತಕ್ಕಂಥದ್ರಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಂದ ಸರ್ವ ರೀತಿ ನಾನು ಪ್ರಯತ್ನ ಮಾಡ್ತೇನೆ ಅನ್ನೋ ಮಾತನ್ನ ಹೇಳಿ, ಯಾವ ಯೋಚನೆಯನ್ನು ನಾವು ಕಟ್ಟಿದ್ದೀವಿ ಅದು ಚಿಕ್ಕಮಗಳೂರಿಗೆ ನೀರನ್ನು ತೆಗೆದುಕೊಂಡು ಹೋಗುವ ಒಂದು ಹಿನ್ನೆಲೆಯಿಂದ ಈ ಭಾಗದ ರೈತರಿಗೆ ತೊಂದರೆ ಆಯಿತು. ಆ ವಿಷಯ ಗೊತ್ತಿದೆ ನನಗೆ. ನಾವು ಕಟ್ಟಿದ್ದು ಈ ಭಾಗದ 45,000 ಎಕರೆ ನೀರಾವರಿ ಮಾಡಲಿಕ್ಕೆ. ಆದರೆ ಅದಕ್ಕೆ ಆದಂಥ ಆತಂಕ ಏನು, ಅವತ್ತಿನ ನಡವಳಿಕೆಯನ್ನು ನಾನು ಅಧಿಕಾರ ಕೊಟ್ಟ ಮೇಲೆ ಎಲ್ಲ ಗೊತ್ತಿದೆ ನನಗೆ. ಆದರೆ ಈಗ ನಡಗಟ್ಟೆ ಬಗ್ಗೆ ಒಂದು ಏನು ದೊಡ್ಡ ಪ್ರಾಜೆಕ್ಟ್ ಅಲ್ಲ ಅದು, ನನಗೆ ಗೊತ್ತಿದೆ. ನಾನು ಸ್ಥಳ ಪರಿಶೀಲನೆ ಮಾಡಿದ್ದೇನೆ. ಆದರೆ ಕೆಲವು ಪ್ರದೇಶಗಳಿಗೆ ಸ್ವಲ್ಪ ನೀರನ್ನು ಕೊಡಬಹುದು. ಆ ಕೆಲಸವನ್ನು ಮಾಡತಕ್ಕಂಥದ್ರಲ್ಲಿ ಯಾವುದೇ ಆತಂಕ ಇಲ್ಲ. ಇದು ಏತದ ನೀರಾವರಿ ಕೂಡ ಕೆರೆಗಳನ್ನು ತುಂಬಿಸ್ತಕ್ಕಂಥದ್ದಕ್ಕೆ ನಾವು ಕ್ಲಿಯರೆನ್ಸ್ ಕೊಡತಕ್ಕಂಥ ಜವಾಬ್ದಾರಿ ಈ ಸರ್ಕಾರದಿದೆ. ಅದರ ಬಗ್ಗೆ ಒತ್ತಾಯವನ್ನು ಹಾಕುವ ಒಂದು ಕೆಲಸವನ್ನು ಮಾಡಿ ಆ ಕಾರ್ಯವನ್ನು ಮಾಡಲಿಕ್ಕೆ ಸರ್ವ ಪ್ರಯತ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ, ನೆರೆದಿರ್ತಕ್ಕಂಥ ಎಲ್ಲ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಯುವಕರಲ್ಲಿ ವಿನಂತಿ ಮಾಡ್ತೇನೆ. ಸುರೇಶ್ ಅವರ ಆತ್ಮವಿಶ್ವಾಸ 3 ಲಕ್ಷ ಮತಗಳ ಅಂತರದಲ್ಲಿ ನಾವು ಗೆಲ್ತೇವೆ ಅಂತ ಹೇಳಿ ನಾವು ಆತ್ಮವಿಶ್ವಾಸ ಕಾರ್ಯರೂಪಕ್ಕೆ ಬರಲಿ ಅಂತ ಹೇಳಿ ನಿಮ್ಮೆಲ್ಲರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡಿ, ಸರ್ವರಿಗೂ ಹಾಗೂ ಹಿರಿಯರಾದ ಯಡಿಯೂರಪ್ಪನವರು ಅವ್ರಿಗೂ ನಾನು ನನ್ನ ಅನಂತಾನಂತ ನಮಸ್ಕಾರಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್. ಹಿರಿಯ ಮುಖಂಡರಾದ ಗೌರವಾನ್ವಿತ ಯಡಿಯೂರಪ್ಪನವರು, ಜನಪ್ರಿಯ ಶಾಸಕರು, ನಿಮ್ಮೆಲ್ಲರ ಪ್ರೀತಿಗೆ ಪಾತ್ರರಾದಂತಹ ಎಚ್.ಕೆ. ಸುರೇಶ್ ಅವರು, ಸಿದ್ದೇಶ್ ನಾಗೇಂದ್ರ ಅವರೇ, ಅನಂತ ಸುಬ್ರಾವ್ ಅವರೇ, ಅಡಗೂರು ಆನಂದ್ರವರೇ, ಲೆಕ್ಕಿಸ್ತೇನೆ ಮಳೆಯಿಂದ ಚೆದರಿ ಹೋದಂತಹ ಎಲ್ಲ ಜನತೆ, ನಿಮ್ಮ ನೆಚ್ಚಿನ ಶಾಸಕರಾದ ಸುರೇಶ್ ಅವರ ಅಭಿಮಾನದಿಂದ ನೀವೆಲ್ಲ ಮತ್ತೆ ಪುನಃ ಈ ಸಭೆಗೆ ವಾಪಸ್ ಬಂದು ಒಂದು ಶಕ್ತಿಯನ್ನ ಹೆಚ್ಚಿಸಿದಂತ ಎಲ್ಲ ಬಂಧು ಬಾಂಧವರೇ ಮತ್ತು ತಾಯಂದಿರೇ, ಯುವಕ ಮಿತ್ರರೇ, ನಾವು ಕಡೂರು ಮತ್ತು ಬೀರೂರಿನಲ್ಲಿ ಹಿರಿಯರಾದ ಯಡಿಯೂರಪ್ಪನವರು ನಾನು ಇಬ್ಬರು ಬೀರೂರಿನಲ್ಲಿ ಹಾಸನ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯ ಪರವಾಗಿ ಮತಯಾಚನೆ ಮಾಡಿ ಈಗ ಹಳೆಬೀಡಿಗೆ ಬಂದಿದ್ದೇವೆ.